ಕಾಪಾಡಿ ಪ್ರಭು, ಕಾಪಾಡಿ, ನಮ್ಮ ಜೀವ ಉಳಿಸಿ ಪ್ರಭು.
ಏನಿದು? ನಿನ್ನ ಮೈ ಮೇಲಿರುವ ಗಾಯಗಳು ಹೇಗಾಯಿತು? ಯಾರಿಂದಾಯಿತು?
ಒಂದು ಮಹಾ ಕಪಿಯಿಂದ ಪ್ರಭು.
ಏನಂದೆ? ಒಂದು ಕಪಿ ಪಾತಾಳ ಲೋಕಕ್ಕೆ ಬರಲು ಹೇಗೆ ಸಾಧ್ಯ?
ಅದು ಭೂಲೋಕದಿಂದಲೇ ಇಲ್ಲಿಗೆ ಬಂದಿರುವಂತಿದೆ ಪ್ರಭು.
ಆ ಭೂಲೋಕದಿಂದ ಒಂದು ಕಪಿ ಪಾತಾಳಕ್ಕೆ ಬಂದಿದೆ. ಅದನ್ನು ಅಲ್ಲೇ ತಡೆಯದೆ ನೀವೇನು ಮಾಡುತ್ತಿದ್ದೀರಿ?
ತಡೆಯಲು ಹೋದದ್ದಕ್ಕೆ ಪ್ರಭು ಈ ಅವಸ್ಥೆ. ನಮ್ಮ ಕಾವಲುಗಾರರೆಲ್ಲ ಕಪಿ ಬಡಿದು ಬಡಿದು ಹಿಂಸಿಸುತ್ತಿದೆ ಪ್ರಭು.
ನಾನು ತಪ್ಪಿಸಿಕೊಂಡು ನಿಮಗೆ ಸುದ್ದಿ ಹೇಳಲು ಬಂದೆ ಪ್ರಭು, ಸುದ್ದಿ ಹೇಳಲು ಬಂದೆ.
ಛ! ಒಂದು ಕಪಿ ನನ್ನ ಕಾವಲುಗಾರರನ್ನು ಬಡಿಯುತ್ತಿದೆ ಎಂದರೆ ನಾಚಿಕೆಗೇಡು. ಈಗ ಅದೆಲ್ಲಿದೆ?
ಮಹಾದ್ವಾರದಲ್ಲೇ ನಮ್ಮ ಕಾವಲುಗಾರರೊಂದಿಗೆ ಹೊಡೆದಾಡುತ್ತಿದೆ ಪ್ರಭು.
ಯಾರಿರಬಹುದು? ಈ ಕಪಿಯು ಆ ಹನುಮಂತನೇ ಇರಬಹುದೇ? ಅವನು ರಾಮ ಲಕ್ಷ್ಮಣರು ಮಲಗಿರುವ ಕಂಕಣಾದೇವಿಯ ಮಂದಿರದ ಬಳಿ ಹೋಗಲು ಬಿಡಬಾರದು. ಅವನನ್ನು ಅಲ್ಲಿಯೇ ತಡೆಯಬೇಕು, ಅವನನ್ನು ಅಲ್ಲಿಯೇ ಸಂಹರಿಸಬೇಕು. ಹಾ!
ಉತ್ತರ ದೊರೆಯದ ಪ್ರಶ್ನೆಗಳು ತಲೆಯಲ್ಲಿ ತುಂಬಿರುವಾಗ ನೆಮ್ಮದಿಯ ನಿದ್ರೆ ಹೇಗೆ ಸಾಧ್ಯ ಪ್ರಭು? ರಾಮ ಲಕ್ಷ್ಮಣರು ಕಾಣೆಯಾಗಲು ಕಾರಣ ಯಾರೆಂದು ಹೇಳಿ ಪ್ರಭು.
ಪ್ರಣಾಮಗಳು ಮಹಾಪ್ರಭು.
ಹ್ಮ್ ವಿಶೇಷ ವಿಷಯವೇನಾದರೂ ಇದ್ದರೆ ಹೇಳು.
ಪ್ರಭು, ವಿಭೀಷಣ ಮತ್ತು ವಾನರರೆಲ್ಲ ರಾಮ ಲಕ್ಷ್ಮಣರು ಸುರಕ್ಷಿತವಾಗಿ ಬಂದೇ ಬರುತ್ತಾರೆಂದು ಕಾಯುತ್ತಿದ್ದಾರೆ ಪ್ರಭು.
<laughs> ಕಾಯಲಿ, ಚೆನ್ನಾಗಿ ಕಾಯಲಿ. ನಾಳೆ ಬೆಳಿಗ್ಗೆ ಸೂರ್ಯೋದಯವಾದ ಮೇಲೆ ರಾಮ ಲಕ್ಷ್ಮಣರು ಕಂಕಣಾದೇವಿಗೆ ಬಲಿಯಾದರೆಂದು ಅವರೇ ಮಾತನಾಡಿಕೊಳ್ಳುತ್ತಾರೆ, ಕಣ್ಣೀರನ್ನು ಹಾಕುತ್ತಾರೆ. <laughs> ಆ ಹನುಮಂತನು ಪಾತಾಳಕ್ಕೆ ಪಾದವಿಟ್ಟ ಕೂಡಲೇ ಅಹಿರಾವಣನ ದೂತರಿಂದ ಹತನಾಗುತ್ತಾನೆ. ಅದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ ದೂತ. ಆ? ನಾಳೆ ಸೂರ್ಯೋದಯದ ಶುಭ ಮುಹೂರ್ತಕ್ಕೆ ಕಾಯಬೇಕು ಅಷ್ಟೇ. ಆ ಕ್ಷಣಕ್ಕಾಗಿ ನಾನು ಕಾತರದಿಂದ ಕಾಯುತ್ತಿದ್ದೇನೆ, ಕಾಯುತ್ತಿದ್ದೇನೆ. <laughs>
ಆಗಲೇ ಅರ್ಧ ರಾತ್ರಿ ಕಳೆದು ಹೋಯಿತು. ಇಷ್ಟು ಹೊತ್ತಿಗಾಗಲೇ ನಮ್ಮ ಹನುಮಂತ ಪಾತಾಳ ಲೋಕವನ್ನು ಪ್ರವೇಶಿಸಿದ್ದರೆ ಒಳ್ಳೆಯದು.
ಖಂಡಿತ ಪ್ರವೇಶಿಸಿರುತ್ತಾನೆ. ಮಹಾವೇಗಶಾಲಿಯಾದ ನಮ್ಮ ಹನುಮಂತನು ಈ ವೇಳೆಗೆ ಆ ಐರಾವಣನ ಅರಮನೆಯನ್ನು ಪ್ರವೇಶಿಸುತ್ತಾನೆ ಎಂದು ನನ್ನ ನಂಬಿಕೆ.
ವೇಗ ಮತ್ತು ಶಕ್ತಿಯಲ್ಲಿ ಹನುಮಂತನಿಗೆ ಸಮನಾದವರು ಬೇರೆ ಯಾರೂ ಇಲ್ಲ ನಿಜ. ಆದರೆ ಪಾತಾಳ ಮಾರ್ಗದಲ್ಲಿ ರಾಕ್ಷಸರು ತಡೆದು ಅಡ್ಡಿಪಡಿಸಿದರೆ ತಡವಾಗುವುದಲ್ಲವೇ?
ರಾಮ ಕಾರ್ಯಕ್ಕೆ ಹೊರಟಿರುವ ಹನುಮಂತ ಅಂಥ ಯಾವುದೇ ಅಡೆತಡೆಗಳುಂಟಾದರೂ ಭುಜಬಲದಿಂದಲೂ ಬುದ್ಧಿಬಲದಿಂದಲೂ ನಿವಾರಣೆ ಮಾಡಿಕೊಳ್ಳಲು ಸಮರ್ಥ.
ಹೌದು, ಅವನು ಸಾಗರವನ್ನು ದಾಟಿ ಬರುವಾಗ ಅವನನ್ನು ಅಡ್ಡಿಪಡಿಸಿದ ಸುರಸಿ ಎಂಬ ರಾಕ್ಷಸಿಯನ್ನು ತನ್ನ ಬುದ್ಧಿ ಬಲದಿಂದ, ಸಿಂಹಿಕೆಯನ್ನು ತನ್ನ ದೇಹ ಬಲದಿಂದ ನಿವಾರಿಸಿಕೊಂಡ.
ಹೌದು, ಹನುಮಂತನಿಂದ ರಾಮಕಾರ್ಯ ಕೈಗೂಡಲೇಬೇಕು. ಶಕ್ತಿಯುಕ್ತಿಗಳ ಜೊತೆಗೆ ರಾಮಭಕ್ತಿಯೂ ಅವನಲ್ಲಿ ಇನ್ನಷ್ಟು ಬಲ ತುಂಬುತ್ತದೆ. ನಾವು ಆತಂಕ ಪಡುವ ಕಾರಣವಿಲ್ಲ. ತಾಳ್ಮೆಯಿಂದಲೇ ನಾವು ಕಾಯೋಣ.
ಮಹಾಸುಷೇಣ, ನಿನ್ನ ಮಾತು ಸತ್ಯವಾಗಿದೆ. ಹನುಮಂತನ ಮೇಲೆ ಶ್ರೀರಾಮನ ಅನುಗ್ರಹವಿರುವುದರಿಂದ ಖಂಡಿತ ಹನುಮಂತ ಯಶಸ್ವಿಯಾಗುತ್ತಾನೆ.
ರಾಮ ಲಕ್ಷ್ಮಣರು ಬಂದ ನಂತರ ನಾವೆಲ್ಲ ಒಂದು ಸಂಕಲ್ಪ ಮಾಡಲೇಬೇಕು. ಯಾವ ಸಂಕಲ್ಪ ಯುವರಾಜ? ಆ ರಾವಣ ಯುದ್ಧಕ್ಕೆ ಬರಲಿ ಬರದೇ ಇರಲಿ, ಅವನು ತನ್ನ ಅರಮನೆಯಲ್ಲೇ ಇರಲಿ, ಗುಡ್ಡ ಬೆಟ್ಟಗಳಲ್ಲಿ ಬಚ್ಚಿಟ್ಟುಕೊಂಡಿರಲಿ, ಎಲ್ಲೇ ಇರಲಿ, ನಾವೇ ಅವನನ್ನು ಹುಡುಕಿ ಬಡಿದು ಕೊಂದು ಬಿಡಬೇಕು.
ಅಂಗದ, ನಿನ್ನ ವೀರಾವೇಶವನ್ನು ಒಪ್ಪಬೇಕಾದದ್ದೇ. ಆದರೆ ಶ್ರೀರಾಮನ ಸಮ್ಮತಿ ಇಲ್ಲದೆ ನಾವು ಅಂಥ ನಿರ್ಧಾರ ಮಾಡುವಂತಿಲ್ಲ.
ಎಂಥ ಸಂದರ್ಭದಲ್ಲೂ ರಾಮಚಂದ್ರ ವಿವೇಚನೆಯನ್ನು ಕಳೆದುಕೊಳ್ಳುವುದಿಲ್ಲ, ಕ್ರಮವಲ್ಲದ ರೀತಿಯಲ್ಲಿ ವರ್ತಿಸುವುದೂ ಇಲ್ಲ.
ಅಂಗದ, ಆ ರಾವಣ ಇನ್ನೆಲ್ಲಿಗೆ ಹೋಗುತ್ತಾನೆ? ಸಿಕ್ಕೇ ಸಿಕ್ಕುತ್ತಾನೆ. ಶ್ರೀರಾಮನ ಬಾಣಕ್ಕೆ ತನ್ನ ಪ್ರಾಣವನ್ನು ಬಲಿ ಕೊಟ್ಟೇ ಕೊಡುತ್ತಾನೆ. ಅಲ್ಲಿಯವರೆಗೂ ನಾವೆಲ್ಲರೂ ರಾಮ, ಲಕ್ಷ್ಮಣ, ಹನುಮಂತರಿಗಾಗಿ ನಿರೀಕ್ಷೆ ಮಾಡೋಣ.
ಎಲ್ಲವೋ ಕಪಿ, ಹ್ಮ್ ಎಲ್ಲವೋ ಕಪಿ, ಯಾರು ನೀನು? ಎಲ್ಲಿಂದ ಬಂದೆ? ಏಕೆ ಬಂದೆ? ನನ್ನ ಅರಮನೆಯನ್ನು ಅಕ್ರಮವಾಗಿ ಪ್ರವೇಶಿಸಿ ನನ್ನ ಕಾವಲುಗಾರರನ್ನು ಏಕೆ ಬಡಿಯುತ್ತಿರುವೆ?
<laughs> ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ನೀನೇ ಈ ಪಾತಾಳ ಲೋಕದ ಪ್ರಭು ಇರಬೇಕೆನ್ನಿಸುತ್ತಿದೆ.
ಹೌದು, ನಾನೇ ಈ ಪಾತಾಳ ಲೋಕದ ಅಧಿಪತಿ ಅಹಿರಾವಣ. ಏಕೆ ನನ್ನ ಕೈಯಲ್ಲಿ ಸಾಯಲು ಬಂದೆಯಾ?
ಇಲ್ಲ ಐರಾವಣ, ನಾನು ನಿನ್ನಿಂದ ಸಾಯಲು ಬರಲಿಲ್ಲ, ನಿನ್ನನ್ನು ಸಾಯಿಸಲು ಬಂದಿರುವೆ.
ಅಯ್ಯೋ ಮೂರ್ಖ ಕಪಿ, ನೀನು ನೀನು ನನ್ನನ್ನು ಸಾಯಿಸುವೆಯಾ? ಪಾಪ, ಈ ಐರಾವಣನ ಪರಾಕ್ರಮವೇನೆಂಬುದು ನಿನಗಿನ್ನೂ ಗೊತ್ತಿಲ್ಲವೆಂದು ಕಾಣಿಸುತ್ತದೆ.
ಗೊತ್ತಿಲ್ಲದೆ ಏನು ಐರಾವಣ, ವಿಭೀಷಣನ ವೇಷ ತೊಟ್ಟು ಕಳ್ಳನಂತೆ ನನ್ನ ಸ್ವಾಮಿಯ ಬಿಡಾರವನ್ನು ಪ್ರವೇಶಿಸಿದ ಮಹಾಪರಾಕ್ರಮಿಯಲ್ಲವೇ? ನಿದ್ರಿಸುತ್ತಿರುವ ರಾಮ ಲಕ್ಷ್ಮಣರನ್ನು ಕದ್ದು ತಂದ ಮಹಾವೀರನಲ್ಲವೇ ನೀನು?
ಎಲ್ಲವೋ ಕಪಿ, ಮಾತಿನ ಮೇಲೆ ಎಚ್ಚರವಿರಲಿ. ನೀನೇಯೋ ರಾಮನ ಭಕ್ತ ಹನುಮಂತ.
<laughs> ಹೌದು, ನಾನೇ ಹನುಮಂತ, ರಾಮ ಭಕ್ತ, ರಾಮ ಭಂಟ, ರಾಮ ಪೀಡಕರಿಗೆ ಶತ್ರು.
ಎಲ್ಲವೋ ವಾನರ, ನನ್ನ ಅಪ್ಪಣೆ ಇಲ್ಲದೆ ನನ್ನ ಲೋಕಕ್ಕೆ ಬಂದದ್ದು ಅಪರಾಧ. ನನ್ನ ಕಾವಲುಗಾರನನ್ನು ಬಡಿದದ್ದು ಒಂದು ಅಪರಾಧ. ಈ ಅಪರಾಧಕ್ಕೆ ನಿನ್ನನ್ನು ವಧಿಸುವುದೇ ತಕ್ಕ ಶಿಕ್ಷೆ. ಸಾಧ್ಯವಾದರೆ ನಿನ್ನನ್ನು ನೀನು ರಕ್ಷಿಸಿಕೋ.
ಹ್ಮ್, ಸಿದ್ಧನಾಗು.
ನಿಲ್ಲು ಸೋದರ. ಬೇಡ ಸೋದರ, ಬೇಡ. ದಯಮಾಡಿ ಶಾಂತನಾಗು. ಈ ಹನುಮಂತನೊಂದಿಗೆ ಯುದ್ಧ ಮಾಡಬೇಡ. ಇವನು ಮಹಾಬಲಶಾಲಿ. ಇವನನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ. ಅನ್ಯಾಯವಾಗಿ ಇವನಿಂದ ಸಂಹಾರನಾಗಬೇಡ.
ನೀನೇನು ನನ್ನ ಸಹೋದರಿಯೋ ಅಥವಾ ಶತ್ರುವೋ? ನನ್ನೆದುರೇ ನನ್ನ ವೈರಿಯನ್ನು ಪ್ರಶಂಸೆ ಮಾಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ?
ಇದು ವಾಸ್ತವ ಸಹೋದರ. ಇವನ ಪರಾಕ್ರಮವನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಇವನಿಂದ ನೀನು ಹತನಾಗಬೇಡ. ರಾಮ ಲಕ್ಷ್ಮಣರನ್ನು ಇವನಿಗೆ ಒಪ್ಪಿಸಿ ಶರಣಾಗತನಾಗು.
ಆಯ್ ದುರುದುಂಬೆ, ನನ್ನ ಜೀವ ಉಳಿಸುವ ನೆಪದಲ್ಲಿ ನಾಳೆ ನಿನ್ನ ಪುತ್ರನ ಜೀವ ಉಳಿಯುವುದೆಂದು ತಿಳಿದುಕೊಂಡೆಯ? ಅದೆಂದಿಗೂ ಸಾಧ್ಯವಿಲ್ಲ. ಈ ಅಹಿರಾವಣನು ಯಾರನ್ನೂ ಉಳಿಸುವುದಿಲ್ಲ. ಮೊದಲು ಈ ವಾನರ, ಆ ನಂತರ ಆ ರಾಮ ಲಕ್ಷ್ಮಣರು, ಕೊನೆಗೆ ನಿನ್ನ ಪುತ್ರ, ಎಲ್ಲರನ್ನೂ ಸಂಹರಿಸುತ್ತೇನೆ.
ಬೇಡ ಸಹೋದರ, ದಯಮಾಡಿ ನನ್ನ ಮಾತನ್ನು ಕೇಳು.
ಏ ಕಪಿ, ಸಾಯಲು ಸಿದ್ಧನಾಗು.
ಬಾ, ನಾನು ನಿನ್ನನ್ನು ಸಂಹರಿಸಲು ಸಿದ್ಧನಿದ್ದೇನೆ. ಹ್ಮ್.
ಸೋದರ, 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 ನನ್ನ ಮಾತನ್ನು ಕೇಳದೆ ಹಸುನಿಗಿದೆಯಾ? ವಿಧಿಲಿಖಿತವನ್ನು ಸುಳ್ಳು ಮಾಡಲು ಹೋದೆ. ಆದರೆ ಆ ವಿಧಿ ತನ್ನ ಕಾರ್ಯ ಸಾಧಿಸಿಕೊಂಡಿತ್ತಲ್ಲ ಸೋದರ. ಸೋತು ಹೋದೆ, ನೀನು ಸೋತು ಹೋದೆ.
ಸೋದರಿ ದುರುದುಂಬೆ, ಸಮಾಧಾನ ಮಾಡಿಕೊ. ಏನು ನಡೆಯಬೇಕು ಅದು ನಡೆದು ಹೋಯಿತು. ನಾನು ನಿನಗೆ ಕೊಟ್ಟ ಮಾತಿನಂತೆ ನಿನ್ನ ಮಗನನ್ನು ಈ ಪಾತಾಳಲೋಕದ ಸಿಂಹಾಸನದ ಮೇಲೆ ಕೂರಿಸಿ ರಾಮ ಲಕ್ಷ್ಮಣರೊಂದಿಗೆ ಲಂಕೆಗೆ ಹೊರಡುತ್ತೇನೆ.
ಹಾಗೆ ಆಗಲಿ ವಾನರ ವೀರ. ಮಗು, ಇಂದು ನಿನ್ನ ಜೀವ ಉಳಿದಿರುವುದು ಈ ವಾನರ ವೀರ ಹನುಮಂತನಿಂದ. ಮೊದಲು ಇವನಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊ.
ಮಹಾತ್ಮ, ನನ್ನ ಜೀವ ಉಳಿಸಿದ ನಿಮಗೆ ಚಿರಋಣಿಯಾಗಿದ್ದೇನೆ. ನಿಮಗೆ ಯಾವ ರೀತಿ ಕೃತಜ್ಞತೆ ತೋರಿಸಬೇಕೆಂದು ನನಗೆ ತಿಳಿಯದು. ದಯಮಾಡಿ ನನ್ನನ್ನು ಆಶೀರ್ವದಿಸಿ.
ಮಗು, ನಿನಗೆ ಸರ್ವ ಮಂಗಳವಾಗಲಿ. ಏಳು. ಈ ಸಿಂಹಾಸನದ ಮೇಲೆ ಕುಳಿತು ದಯೆ, ಧರ್ಮ, ನೀತಿಗಳಿಂದ ಚಿರಕಾಲ ಈ ಪಾತಾಳಲೋಕವನ್ನು ಆಳು. ಬಾ ಮಗು.
ದುರುದುಂಬೆ ವರಪುತ್ರನಿಗೆ, ಪಾತಾಳ ಲೋಕಾಧಿಪತಿಗೆ, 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 ದುರುದುಂಬೆ ವರಪುತ್ರನಿಗೆ.
ಅಂಜನಾಸುತ ಹನುಮಂತ, ನೀನು ನಮ್ಮ ಪಾಲಿಗೆ ಅನಿಮಿತ್ತ ಬಂಧು. ರಾಮ ಲಕ್ಷ್ಮಣರ ನೆಪದಲ್ಲಿ ಪಾತಾಳಕ್ಕೆ ಬಂದು ನನ್ನ ಪುತ್ರನ ಜೀವ ಉಳಿಸಿದೆ. ಈ ತಾಯಿಯ ದುಃಖವನ್ನು ನಿವಾರಿಸಿದ ಈ ನಿನ್ನ ಉಪಕಾರವನ್ನು ತೀರಿಸಲಾಗುವುದಿಲ್ಲ. ನನ್ನ ಹೃದಯಪೂರ್ವಕದ ವಂದನೆಗಳನ್ನು ಸ್ವೀಕರಿಸು.
ಸಹೋದರಿ, ರಾಮಲಕ್ಷ್ಮಣರನ್ನು ಹೊತ್ತು ತಂದ ಐರಾವಣ ತನ್ನ ಸಾವನ್ನೇ ಹೊತ್ತು ತಂದಂತಾಯಿತು. ನೀನು ನಿನ್ನ ಪುತ್ರನೊಡನೆ ಸಂತೋಷದಿಂದಿರು. ನಾನು ಈ ಕೂಡಲೇ ರಾಮ ಲಕ್ಷ್ಮಣರೊಂದಿಗೆ ಲಂಕೆಗೆ ಹೊರಡುತ್ತೇನೆ. ಎಲ್ಲರೂ ಆತುರದಿಂದ ಕಾದಿರುತ್ತಾರೆ.
ಹಾಗೇ ಆಗಲಿ ಹನುಮಂತ.